ಆಕ್ಷನ್ ತಗೋಬೇಕು. ಇದೇನಿದೆ ಗೌರ್ಮೆಂಟ್ ಇದಕ್ಕೆ ಸಡ್ಲು ಬಿದ್ದಿದ್ರೆ ಇಲ್ಲ ಇಂಥವೆಲ್ಲ ಮಾತು ಯಾಕಂದ್ರೆ ಅವ್ರಿಗೆ ಶಿಕ್ಷೆಗೆ ನೀವು ಇದು ಮಾಡಿಲ್ಲ. ಅದಕ್ಕೋಸ್ಕರ ಇದೆಲ್ಲ ಮಾಡಾಕ ನೀವು ಅದೊಂದು ಸೌಲಭ್ಯ ಕೊಟ್ಟಂಗಿದೆ. ನಾ DC ಸಾಹೇಬಿಗೆ ಮನವಿ ಹೇಳ್ತೀನಿ, ಇದು ಸ್ಟ್ರಿಕ್ಟ್ಲಿ ನೀವು ಏನು ಕಾನೂನು ಇದೆ ಅದ್ರ ಕ್ರೈಮ್ಗೊಂಡ್ರೆ ಇದೆಲ್ಲ ಆಗೋದಿಲ್ಲ. ಇದು ಮುಂದೆ ಆಗುವಂತ ನೋಡಬಾರ್ದು ಅಂತೇಳಿ ನಾನು ಇಂಥ ವಿನಂತಿಸಿಕೊಳ್ಳುತ್ತೇನೆ. ಇದಕ್ಕೆ ಅವನಿಗೆ ಇಮಿಡಿಯೇಟ್ ಪ್ರಭಾಕರ್ ಭಟ್ಟಿಗೆ ಅಲ್ಲಿ ಒಯ್ದು ನೀವು ಅದು ಅರೆಸ್ಟ್ ಮಾಡಿ ಇದು ಮಾಡಬೇಕು. ಇಲ್ಲಾಂದ್ರೆ ನಾವೆಲ್ಲರೂ ಹೆಂಗಸರು ಸೇರ್ಕೊಂಡು ನಾವು ಯಾವ ಪರಿಸ್ಥಿತಿ ಬರುತ್ತೆ ಅದಕ್ಕೆ ನಾವು ಮುಂದುವರಿಯಲು ತಯಾರಿದ್ದೇವೆ. ಪ್ರಭಾಕರ್ ಭಟ್ಟಿಗೆ, ಪ್ರಭಾಕರ್ ಭಟ್ಟಿಗೆ, ಪ್ರಭಾಕರ್ ಭಟ್ಟಿಗೆ. ಮೋದಿ ಸಾಹೇಬ್ರಿಗೆ ಒಂದು ಮಾತು ಹೇಳ್ತೀನಿ, ಒಂದ್ ಹೆಂಡತಿಗೆ ಅವ್ರಿಗೆ ಸಾಕಕ್ ಆಗ್ತಾ ಇಲ್ಲ, ಅವರೇ ಕಾನೂನು ತೆಗಿತಾರೆ. ಇದು ಮಾತು ಅವ್ರ ಹತ್ರ ಮುಟ್ಟಿಸ್ರಿ ನನ್ನಿಂದ.
ಆಗಲೇಬೇಕು, ಆಗಲೇಬೇಕು. ಪ್ರಭಾಕರ್ ಭಟ್ ಇವರ ಬಂಧನವಾಗಲೇಬೇಕು, ಬಂಧನವಾಗಲೇಬೇಕು. ಪ್ರಭಾಕರ್ ಭಟ್ ಇವರಿಗೆ ಬಂಧಿಸಬೇಕೇ ಬೇಕು. ಪ್ರಭಾಕರ್ ಭಟ್ ಇವರಿಗೆ. ಬೇಕೇ ಬೇಕು, ಬೇಕೇ ಬೇಕು. ಪ್ರಭಾಕರ್ ಭಟ್ ಇವರಿಗೆ, ಪ್ರಭಾಕರ್ ಭಟ್ ಇವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಏನು ಮೊನ್ನೆ ದಿವಸ ಕಲ್ಲಡ್ಕ ಪ್ರಭಾಕರ್ ಭಟ್ಟಿಯವರು ಮುಸ್ಲಿಂ ಹೆಣ್ಮಕ್ಳ ಬಗ್ಗೆ ಅವಹೇಳನಕಾರಿ ಮಾತಾಡಿದ ಬಗ್ಗೆ ಹಾಗೂ ದಿನಾಂಕ 20/12/2023ರಂದು ಶ್ರೀರಾಮ ಸೇನೆಯವರು ಸಂಕ್ರಮಣ ಮತ್ತು ಸಿದ್ದೇಶ್ವರ ಜಾತ್ರೆಯಲ್ಲಿ ಅನ್ಯ ಧರ್ಮೀಯರಿಗೆ ವ್ಯಾಪಾರ ವ್ಯವಸ್ಥೆ ನಾವು ಮಾಡ್ಲಿಕ್ಕೆ ಕೊಡಂಗಿಲ್ಲ ಅಂತ ಏನು ಹೇಳಿಕೆ ಕೊಟ್ಟಿದ್ದಾರೆ. ಅದರ ವಿರುದ್ಧ ಕ್ರಮವಾಗಿ ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗೆ ಮನವಿ ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ಇವತ್ತು ಕಲ್ಲಡ್ಕ ಪ್ರಭಾಕರ್ ಭಟ್ಟಿಯವರು ವಿರುದ್ಧ ಈಗಾಗಲೇ ಶ್ರೀರಂಗಪಟ್ಟಣದಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಈ ಪ್ರಕರಣಗಳು ರಾಜ್ಯಾದ್ಯಂತ ದಾಖಲಾಗಬೇಕಾಗಿದೆ ಮತ್ತು ಪ್ರತಿ ಜಿಲ್ಲೆಯಲ್ಲಿ ಅವರ ವಿರುದ್ಧ FIR ಆಗಿ ಅವರು ಬಂಧನವಾಗಬೇಕು. ನನಗೆ
ಗಣ್ಯ ವ್ಯಕ್ತಿಗಳು, ವಕೀಲರು, ಡಾಕ್ಟರ್ ಜನರು ಎಲ್ಲರೂ ಕೂಡಿ ತಮ್ಮಲ್ಲಿ ಒಂದು ವಿನಂತಿ ಹೇಳಿ ಬಂದ್ವಿ ಸಾಹೇಬ್ರ.
ಅದು ವಿನಂತಿ ಏನಂತಂದ್ರ, ಈಗ ನಾಳೆ ಮತ್ತೆ ಇದು ಹೊಂಟೈತಿ ಹೊಸದಾಗಿ ಸಿದ್ದೇಶ್ವರ ಜಾತ್ರೆ. ಆ ಜಾತ್ರೆ ಒಳಗೆ, ಒಂದು ನಿಮಿಷ, ಸಿದ್ದೇಶ್ವರ ಜಾತ್ರೆ ಒಳಗೆ ಮುಸಲ್ಮಾನರಿಗೆ ಅಂಗಡಿ ಇಡಬಾರ್ದು. ಏನಿದೆ ಅದಕ್ಕೆ ನೀವು ಜಾತಿ ತರ್ತೀರಿ.
ಶ್ರೀರಾಮ್ ಸಂಘಟನೆಯವರು ಇದು ಮಾಡ್ಲಾಕ.
ಇದು ಜಾತ್ರೆಗೆ ನಾವು ಉರುಸ್ ಮಾಡ್ತೀವಿ ಅಲ್ಲಿ ಎಲ್ಲ. ಅಜ್ಮೇರ್ ನೋಡ್ರಿ, ಇಲ್ಲಿ ಇದಕ್ಕೆ ನೋಡ್ರಿ, ಗುಲ್ಬರ್ಗಾಗ ಸಾಜಾ ಮಂದಿನ ದರ್ಗಾಗ ಎಲ್ಲ ಹಿಂದೂ ಮಂದಿನ ಅದಾರ ಅಲ್ಲಿ. ಅಲ್ಲಿ ನೀವು ಜಾತಿ ತರ್ತೀರಿ. ಇದು ಆಗ್ಬಾರ್ದು ಸಾಹೇಬ್ರ. ಅದು ನೀವೆಲ್ಲ ಗೌರ್ಮೆಂಟ್ದವ್ರು, why you are not taking serious? Unable to understand. Why are keeping quiet? Why you are becoming the witnesses? So in order to bring to your kind notice, a few lines I am going to read. Please listen me, sir. To the Deputy Commissioner, Vijayapur, reporting of cognizable offences committed with a motive to incite violence and breach of peace. We would like to bring to your notice that we witnessed a gross violation of the rule of law when a leader of VHP by name Kalladka Prabhakar Bhat reportedly targeted married Muslim woman while speaking during a Hanuman Jayanti celebrations in Srirangapatna in Mandya on Wednesday, 27/12/23. His statement.